ಎಲ್ಲರಿಗೂ Rooggle ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ದೈನಂದಿನ ಜೀವನದಲ್ಲಿ ಬಳಸುವ ಜನಪ್ರಿಯ ಕನ್ನಡ ಗಾದೆಗಳು ಮತ್ತು ಅವುಗಳ ಸರಳ ಅರ್ಥಗಳು ಹಾಗೂ ಉದಾಹರಣೆಗಳೊಂದಿಗೆ ತಿಳಿದುಕೊಳ್ಳುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ನಿಮಗೆ ಇಷ್ಟವಾದ ಗಾದೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ.
ಗಾದೆ: ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅರ್ಥ: ಜನರು ಜೀವನದಲ್ಲಿ ಅನುಭವದಿಂದ ಹೇಳಿದ ಗಾದೆಗಳು, ಪೌರಾಣಿಕ ಮಾತುಗಳು ಯಾವತ್ತೂ ಸುಳ್ಳಾಗುವುದಿಲ್ಲ. ವೇದ ಅಥವಾ ಶಾಸ್ತ್ರದಲ್ಲೂ ತಪ್ಪು ಇರಬಹುದು. ಆದರೆ ಅನುಭವದಿಂದ ಬಂದ ಗಾದೆಗಳು ನಿಜ ಜೀವನದಲ್ಲಿ ಖಂಡಿತ ಸತ್ಯವಾಗುತ್ತವೆ. ಉದಾಹರಣೆ: ರಾಮು ಅಜ್ಜಿಯು ಕಾಸಿಗಿಂತ ಕೀರ್ತಿ ದೊಡ್ಡದು ಎಂದು ಯಾವಾಗಲೂ ಹೇಳುತ್ತಿದ್ದರು. ಅವನ ಜೀವನದ ಅನುಭವದಿಂದ ಅದು ನಿಜ ಎಂದು ಸಾಬೀತಾಯಿತು. ಹೀಗಾಗಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದ ಹೇಳಬಹುದು. ಈ ಗಾದೆ ನಮಗೆ ಜನಜೀವನದ ಅನುಭವವೇ ದೊಡ್ಡ ಪಾಠ ಎಂಬ ಸಂದೇಶ ನೀಡುತ್ತದೆ. ಗಾದೆ: ಹಣ ಇದ್ದರೆ ಜನ. ಅರ್ಥ: ಹಣವಿರುವಾಗ ಎಲ್ಲರೂ ಸ್ನೇಹಪೂರ್ಣವಾಗಿ ವರ್ತಿಸುತ್ತಾರೆ, ನಮ್ಮ ಸುತ್ತಲೂ ಇರುತ್ತಾರೆ. ಆದರೆ ಹಣ ಇಲ್ಲದಾಗ ಆ ಜನರು ದೂರವಾಗುತ್ತಾರೆ. ಇದು ಸಮಾಜದ ನಿಜವಾದ ಸ್ಥಿತಿಯನ್ನು ತೋರಿಸುತ್ತದೆ. ಉದಾಹರಣೆ: ರಮೇಶ್ ತುಂಬಾ ಹಣವಿದ್ದಾಗ ಎಲ್ಲರೂ ಅವನ ಜೊತೆ ಇದ್ದರು. ಆದರೆ ಅವನು ಹಣ ಕಳೆದುಕೊಂಡಾಗ ಯಾರೂ ಕೇಳಲಿಲ್ಲ. ಅದನ್ನು ನೋಡಿ ಅಜ್ಜಿಯು ನಿಟ್ಟುಸಿರು ಬಿಟ್ಟರು. ಹಣ ಇದ್ದರೆ ಜನ ಅಂತ ಹೇಳೋದು ನಿಜ ಅಯ್ಯ ಎಂದು ಹೇಳಿದರು. ಈ ಗಾದೆ ನಮಗೆ ಹಣಕ್ಕಿಂತ ಮಾನವೀಯತೆ ಮತ್ತು ನಿಜವಾದ ಸಂಬಂಧಗಳು ಮುಖ್ಯ ಎಂದು ಬೋಧಿಸುತ್ತದೆ. ಗಾದೆ: ಒಳ್ಳೆಯದು ಮಾಡಿದವರಿಗೆ ಒಳ್ಳೆಯದೇ ಆಗುತ್ತದೆ. ಅರ್ಥ: ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದರೆ ಅದು ಒಂದು ದಿನ ನಮ್ಮ ತಲೆ ಮರಳಿ ಬರುತ್ತದೆ. ಸದುದ್ದೇಶದಿಂದ ಮಾಡಿದ ಕೆಲಸ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಉದಾಹರಣೆ: ಸುನೀತಾ ಪ್ರತಿದಿನ ಬೀದಿಯ ನಾಯಿಗಳಿಗೆ ಆಹಾರವನ್ನು ಕೊಟ್ಟು ಸಹಾಯ ಮಾಡುತ್ತಿದ್ದಳು. ಒಂದು ದಿನ ಅವಳು ಬಿದ್ದಾಗ ಅದೇ ನಾಯಿಯೇ ಬುಸುಗುಟ್ಟಿಕೊಂಡು ಜನರನ್ನು ಕರೆದು ಸಹಾಯ ಕೇಳಿತು. ಅದನ್ನು ನೋಡಿ ಅಜ್ಜಿಯು ಸಂತೋಷದಿಂದ ಹೇಳಿದರು, ಒಳ್ಳೆಯದು ಮಾಡಿದವರಿಗೆ ಒಳ್ಳೆಯದೇ ಆಗುತ್ತದೆ ಅಂದರೆ ಹೀಗಿರಬೇಕು. ಈ ಗಾದೆ ನಮಗೆ ಸದುದ್ದೇಶದಿಂದ ಮಾಡಿದ ಕರ್ಮ ಯಾವತ್ತೂ ಫಲ ಕೊಡುತ್ತದೆ ಎಂಬ ಸುಂದರ ಸಂದೇಶ ನೀಡುತ್ತದೆ. ಗಾದೆ: ವಿಷಕ್ಕೆ ರುಚಿಯುಂಟೆ? ಅರ್ಥ: ಕೆಟ್ಟ ಕೆಲಸ, ಕೆಟ್ಟ ಮಾತು ಅಥವಾ ಅನ್ಯಾಯದ ನಡೆ ಯಾವತ್ತೂ ಸಿಹಿ ಫಲ ನೀಡುವುದಿಲ್ಲ. ಅದು ತಾತ್ಕಾಲಿಕವಾಗಿ ಆಕರ್ಷಕವಾಗಬಹುದು, ಆದರೆ ಅಂತ್ಯದಲ್ಲಿ ನೋವು ಕೊಡುತ್ತದೆ. ಉದಾಹರಣೆ: ಒಬ್ಬ ವ್ಯಕ್ತಿ ಸುಳ್ಳು ಹೇಳಿ ಗೆಲುವು ಸಾಧಿಸಿದ, ಆದರೆ ನಂತರ ಎಲ್ಲರೂ ಅವನ ಮೇಲೆ ನಂಬಿಕೆ ಕಳೆದುಕೊಂಡರು. ವಿಷಕ್ಕೆ ರುಚಿಯುಂಟೆ ಅಂತ ಅಲ್ಲಿದ್ದವರು ಹೇಳಿದರು. ಈ ಗಾದೆ ನಮ್ಮನ್ನು ಸತ್ಯ, ಸದುಪಾಯ ಮತ್ತು ನಿಷ್ಠೆ ಇರುವ ಮಾರ್ಗದಲ್ಲಿ ಇರಲು ನೆನಪಿಸುತ್ತದೆ. ಗಾದೆ: ತಾಳಿದವನು ಬಾಳಿಯಾನು. ಅರ್ಥ: ಜೀವನದಲ್ಲಿ ಸಹನೆ ಹೊಂದಿದವನೇ ಯಶಸ್ಸನ್ನು ಪಡೆಯುತ್ತಾನೆ. ಕಷ್ಟ, ನೋವು, ವಿಫಲತೆಗಳ ನಡುವೆ ತಾಳ್ಮೆ ಕಳೆದುಕೊಳ್ಳದೆ ಶ್ರಮಿಸಿದವರು ಕೊನೆಯಲ್ಲಿ ಜಯ ಸಾಧಿಸುತ್ತಾರೆ. ಉದಾಹರಣೆ: ರಾಮುಗೆ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಸೋಲು ಬಂತು. ಆದರೂ ಅವನು ನಿರಾಶನಾಗದೆ ಮತ್ತೆ ಮತ್ತೆ ಓದಿದ. ಕೊನೆಗೆ ರಾಜ್ಯದಲ್ಲಿ ಮೊದಲ ಸ್ಥಾನ ಪಡೆದ. ಅದನ್ನು ನೋಡಿ ಅವನ ಗುರು ಸಂತೋಷದಿಂದ ಹೇಳಿದರು, ತಾಳಿದವನು ಬಾಳಿಯಾನು ಅಂದ್ರೆ ನಿಜವಾದುದು ರಾಮು. ಈ ಗಾದೆ ನಮಗೆ ಸಹನೆ, ಶ್ರಮ ಮತ್ತು ನಂಬಿಕೆ ಇಟ್ಟವನು ಅಂತಿಮವಾಗಿ ಗೆಲ್ಲುತ್ತಾನೆ ಎಂಬ ಅಮೂಲ್ಯ ಪಾಠ ನೀಡುತ್ತದೆ. ಗಾದೆ: ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಅರ್ಥ: ನಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ಪರಿಸ್ಥಿತಿಯನ್ನು ಗಮನಿಸಿ ನಡೆದುಕೊಳ್ಳಬೇಕು. ಅದಕ್ಕಿಂತ ಮೀರಿದ ಆಸೆ ಅಥವಾ ವ್ಯಯ ಮಾಡಿದರೆ ಸಂಕಷ್ಟ ಎದುರಾಗುತ್ತದೆ. ಅಂದರೆ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಷ್ಟೇ ಖರ್ಚು, ಕೆಲಸ ಅಥವಾ ನಿರ್ಧಾರ ಮಾಡಬೇಕು ಎಂಬುದೇ ಈ ಗಾದೆಯ ಅರ್ಥ. ಉದಾಹರಣೆ: ಶೇಖರ್ಗೆ ಸಣ್ಣ ಸಂಬಳ, ಆದರೂ ದೊಡ್ಡ ಕಾರು ಖರೀದಿಸಿ ಸಾಲ ಮಾಡಿಕೊಂಡ. ಕೆಲವು ತಿಂಗಳಲ್ಲಿ ಕಷ್ಟಗಳು ಹೆಚ್ಚಾದವು, ಸಾಲ ತೀರಿಸಲು ಆಗಲಿಲ್ಲ. ಅದನ್ನು ನೋಡಿ ಅವನ ತಂದೆ ನಿಟ್ಟುಸಿರು ಬಿಟ್ಟು ಹೇಳಿದರು, ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂದ್ರೆ ಇದೇ ಅಯ್ಯ, ಮೊದಲು ಯೋಚಿಸಿ ಮಾಡಬೇಕು. ಈ ಗಾದೆ ನಮಗೆ ಸಂಯಮ, ವಿವೇಕ ಮತ್ತು ಯೋಜನೆ ಇರಬೇಕೆಂಬ ಮಹತ್ವದ ಪಾಠ ನೀಡುತ್ತದೆ. ಗಾದೆ: ತುಂಬಿದ ಕೊಡ ತುಳುಕುವುದಿಲ್ಲ. ನಿಜವಾದ ಜ್ಞಾನ, ಬುದ್ಧಿ ಅಥವಾ ಸಂಸ್ಕಾರ ಇರುವವರು ಅಹಂಕಾರ ತೋರಿಸುವುದಿಲ್ಲ. ಹೆಮ್ಮೆ ಪಡುವವರು ಸಾಮಾನ್ಯವಾಗಿ ಒಳಗೆ ಖಾಲಿ, ಅಂದರೆ ಬುದ್ಧಿಯಿಲ್ಲದವರು. ಹಾಗೆಯೇ ಕೊಡ ತುಂಬಿದರೆ ಶಬ್ದ ಮಾಡುವುದಿಲ್ಲ, ಆದರೆ ಖಾಲಿ ಕೊಡ ಮಾತ್ರ ಜೋರಾಗಿ ತುಳುಕುತ್ತದೆ. ಉದಾಹರಣೆ: ಶಾಲೆಯಲ್ಲಿ ಪ್ರಜ್ವಲ್ ತುಂಬಾ ಬುದ್ಧಿವಂತ ಹುಡುಗ, ಆದರೆ ಯಾವತ್ತೂ ಶಾಂತವಾಗಿ ವರ್ತಿಸುತ್ತಾನೆ. ಆದರೆ ಸುದೀಪ್ ಅಲ್ಪ ಅಂಕ ಪಡೆದರೂ ಎಲ್ಲರ ಮುಂದೆ ಹೆಮ್ಮೆ ತೋರಿಸುತ್ತಾನೆ. ಅದನ್ನು ನೋಡಿ ಗುರುಗಳು ನಗುತ್ತಾ ಹೇಳಿದರು, ತುಂಬಿದ ಕೊಡ ತುಳುಕುವುದಿಲ್ಲ ಅಯ್ಯ, ಪ್ರಜ್ವಲ್ನಂತೆ ಶಾಂತವಾಗಿರು. ಈ ಗಾದೆ ನಮಗೆ ವಿನಯವೇ ನಿಜವಾದ ಜ್ಞಾನ ಚಿಹ್ನೆ ಎಂಬ ಪಾಠ ಕಲಿಸುತ್ತದೆ. ಗಾದೆ: ನೀರಿನಂತೆ ನಡೆಯು, ಅಗ್ನಿಯಂತೆ ಬೇಯು. ಅರ್ಥ: ಜೀವನದಲ್ಲಿ ಎಲ್ಲರೊಂದಿಗೆ ವಿನಯದಿಂದ, ಸೌಮ್ಯವಾಗಿ, ನೀರಿನಂತೆ ನಡೆದುಕೊಳ್ಳಬೇಕು. ಆದರೆ ಕೆಲಸ ಮಾಡುವಾಗ ಅಥವಾ ಗುರಿ ಸಾಧಿಸಲು ಶ್ರಮಿಸುವಾಗ ಅಗ್ನಿಯಂತೆ ತೀವ್ರ ಶ್ರಮಿಸಬೇಕು. ಅಂದರೆ ವ್ಯವಹಾರದಲ್ಲಿ ಶಾಂತ, ಆದರೆ ಕೆಲಸದಲ್ಲಿ ಉತ್ಸಾಹಿ ಇರಬೇಕು ಎಂಬುದೇ ಈ ಗಾದೆಯ ತಾತ್ಪರ್ಯ. ಉದಾಹರಣೆ: ಸವಿತಾ ಎಲ್ಲರ ಜೊತೆ ಸೌಮ್ಯವಾಗಿ ಮಾತನಾಡುತ್ತಾಳೆ, ಯಾರನ್ನೂ ನೋಯಿಸುವ ಮಾತುಗಳನ್ನಾಡುವುದಿಲ್ಲ. ಆದರೆ ಓದುವ ಸಮಯ ಬಂದರೆ ತುಂಬಾ ಕಠಿಣವಾಗಿ ದುಡಿಯುತ್ತಾಳೆ, ರಾತ್ರಿ ತನಕ ಓದುತ್ತಾಳೆ. ಅದನ್ನು ನೋಡಿ ಅವಳ ಅಪ್ಪ ಹೇಳಿದರು, ನೀರಿನಂತೆ ನಡೆಯು, ಅಗ್ನಿಯಂತೆ ಬೇಯು ಅಂದ್ರೆ ನಿನ್ನಂತೆಯೇ ಇರಬೇಕು ಮಗೆಯೇ. ಈ ಗಾದೆ ನಮಗೆ ವ್ಯಕ್ತಿತ್ವದಲ್ಲಿ ವಿನಯ ಮತ್ತು ಕಾರ್ಯದಲ್ಲಿ ದೃಢ ಶ್ರಮ ಎರಡೂ ಅವಶ್ಯ ಎಂದು ಪಾಠ ಕಲಿಸುತ್ತದೆ. ಗಾದೆ: ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಅರ್ಥ: ಈ ಗಾದೆ ಎರಡು ಸತ್ಯಗಳನ್ನು ಹೇಳುತ್ತದೆ. ಮೊದಲನೆಯದು, ತಾಯಿಗಿಂತ ದೊಡ್ಡ ಸ್ನೇಹಿತ ಅಥವಾ ಬಂಧು ಯಾರೂ ಇಲ್ಲ. ಅವಳು ನಿಜವಾದ ಪ್ರೀತಿಯ ಪ್ರತೀಕ. ಎರಡನೆಯದು, ಹೆಚ್ಚು ಆಹಾರ ಪದಾರ್ಥಗಳಲ್ಲಿ ಉಪ್ಪು ಕಡಿಮೆ ಇದ್ದರೆ ರುಚಿಯೇ ಇಲ್ಲ. ಅಂದರೆ ಸಣ್ಣ ಸಂಗತಿಗಳು ಜೀವನದಲ್ಲಿ ಎಷ್ಟು ಮಹತ್ವವಾಗಿವೆ ಎಂಬುದನ್ನು ತೋರಿಸುತ್ತದೆ. ಉದಾಹರಣೆ, ಅನಿತಾ ನಗರದ ಕೆಲಸಕ್ಕೆ ಹೋಗಿ ತಿಂಗಳುಗಳ ಕಾಲ ತಾಯಿಯನ್ನು ಭೇಟಿ ಮಾಡಲಿಲ್ಲ. ಒಂದು ದಿನ ಮನೆಗೆ ಬಂದು ತಾಯಿಯ ಕೈಯಿಂದ ತಯಾರಾದ ಊಟ ತಿಂದಳು. ರುಚಿ ಬೇರೆದೆ. ಅವಳು ಕಣ್ಣೀರಿನಿಂದ ಹೇಳಿದಳು, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂದ್ರೆ ನಿಜ ಅಮ್ಮ. ಈ ಗಾದೆ ನಮಗೆ ತಾಯಿಯ ಪ್ರೀತಿ ಅಮೂಲ್ಯ ಮತ್ತು ಸಣ್ಣ ವಿಷಯಗಳು ಜೀವನದ ರುಚಿಗೆ ಅಗತ್ಯ ಎಂಬ ಸುಂದರ ಪಾಠ ಕಲಿಸುತ್ತದೆ. ಗಾದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅರ್ಥ: ಯಾರಾದರೂ ವಯಸ್ಸಿನಲ್ಲಿ ಚಿಕ್ಕವರಾಗಿರಬಹುದು, ದೇಹದಲ್ಲಿ ಸಣ್ಣವರಾಗಿರಬಹುದು ಅಥವಾ ಸ್ಥಾನಮಾನದಲ್ಲಿ ಕಡಿಮೆ ಇರಬಹುದು. ಆದರೆ ಅವರ ಕಾರ್ಯ, ಪ್ರತಿಭೆ ಅಥವಾ ಗುಣಗಳಿಂದ ದೊಡ್ಡ ಹೆಸರು ಮತ್ತು ಗೌರವ ಗಳಿಸಬಹುದು. ಅಂದರೆ ಆಕಾರ ಅಥವಾ ವಯಸ್ಸು ಮುಖ್ಯವಲ್ಲ, ಕೀರ್ತಿ ಮತ್ತು ಸಾಧನೆ ಮುಖ್ಯ. ಉದಾಹರಣೆ, ಸಮೀರಾ ಕೇವಲ 10 ವರ್ಷದ ಹುಡುಗಿ, ಆದರೆ ಆಕೆಯ ಚಿತ್ರಕಲೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಗೆದ್ದಿತು. ಎಲ್ಲರೂ ಆಶ್ಚರ್ಯದಿಂದ ಹೇಳಿದರು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇಷ್ಟೊಂದು ಪ್ರತಿಭೆ ಇವಳೊಳಗೆ ಇರೋದು ನಂಬಲ ಸಾಧ್ಯ. ಈ ಗಾದೆ ನಮಗೆ ದೈಹಿಕ ಅಳತೆ ಅಥವಾ ವಯಸ್ಸು ಮುಖ್ಯವಲ್ಲ, ವ್ಯಕ್ತಿಯ ಸಾಧನೆ ಮತ್ತು ಗುಣವೇ ಅವನ ನಿಜವಾದ ದೊಡ್ಡತನ ಎಂಬ ಪಾಠ ಕಲಿಸುತ್ತದೆ. ಗಾದೆ, ಮನಸ್ಸಿದ್ದರೆ ಮಾರ್ಗ. ಅರ್ಥ: ಯಾವುದೇ ಕೆಲಸ ಅಸಾಧ್ಯವೆಂದು ಕಾಣಬಹುದು, ಆದರೆ ಮನಸ್ಸಿನಲ್ಲಿ ನಂಬಿಕೆ ಮತ್ತು ದೃಢ ಸಂಕಲ್ಪ ಇದ್ದರೆ ಅದನ್ನು ಸಾಧಿಸಲು ಮಾರ್ಗ ಖಂಡಿತ ಸಿಗುತ್ತದೆ. ಅಂದರೆ ಬಯಕೆ ಮತ್ತು ಪ್ರಯತ್ನ ಇದ್ದರೆ ಯಾವುದೂ ಅಸಾಧ್ಯವಲ್ಲ. ಉದಾಹರಣೆ, ರಾಮೇಶ್ ಬಡ ಕುಟುಂಬದವನಾಗಿದ್ದರೂ ವೈದ್ಯರಾಗಬೇಕೆಂಬ ಕನಸು ಕಂಡ. ಹಗಲಿರುಳು ಓದಿ ಹಲವು ಕಷ್ಟಗಳನ್ನು ಎದುರಿಸಿ ಕೊನೆಗೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ. ಅವನ ಅಜ್ಜಿ ಕಣ್ಣೀರಿನಿಂದ ಹೇಳಿದರು, ಮನಸ್ಸಿದ್ದರೆ ಮಾರ್ಗ ಅಂದ್ರೆ ನಿಜ. ರಾಮೇಶ್ ಅದಕ್ಕೆ ಜೀವಂತ ಉದಾಹರಣೆ. ಈ ಗಾದೆ ನಮಗೆ ದೃಢ ಮನಸ್ಸು, ಪರಿಶ್ರಮ ಮತ್ತು ನಂಬಿಕೆ ಇದ್ದರೆ ಯಾವ ಗುರಿಯನ್ನು ಸಾಧಿಸಬಹುದು ಎಂಬ ಪ್ರೇರಣಾದಾಯಕ ಪಾಠ ನೀಡುತ್ತದೆ.